Thank you. Best of luck. ನಿಮ್ಮ ಜೊತೆಗೆ ಚೆನ್ನಾಗಿ ಮಾಡಿ ಕೆಲಸ ಬೆಳೆಸಿ, ನೀವು ಬೆಳೆಯೋ ಜೊತೆಗೆ ಎಲ್ಲರನ್ನೂ ಬೆಳೆಸಿ. ಓಕೆ.
ಒಂದೇ ಒಂದು ಇದು ಇಷ್ಟೊಂದು ಸರ್ ಹೇಳಿದ್ರು. ನಾನು ಆ್ಯಕ್ಚುಲಿ ನನಗೆ ಈ ಫೀಲ್ಡ್ ಬಗ್ಗೆ ಏನು ಅಂತಾನೆ ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ನಾನು ತುಂಬ ಡಾಕ್ಟರ್ಸ್ ಹತ್ರ ಈ ಆಟಿಸಮ್ ಅಂದರೆ ಏನು ಅಂತಾನೆ ಫಸ್ಟ್ ಆಫ್ ಆಲ್ ಗೊತ್ತಿರಲಿಲ್ಲ. ನನ್ನ ಮಗನಿಗೆ ಆಟಿಸ್ಟಿಕ್ ಫೀಚರ್ಸ್ ಇದೆ ಅಂತ ಡಾಕ್ಟರ್ ಹೇಳಿದ್ಮೇಲೆ ಅದ್ರ ಬಗ್ಗೆ ನಾನು ತಿಳ್ಕೊಳಕ್ ಸ್ಟಾರ್ಟ್ ಮಾಡಿ ಎಷ್ಟೋ ಡಾಕ್ಟರ್ಸ್ ಹತ್ರ ಏನೇನೋ ಕ್ವಶನ್ಸ್ ಕೇಳಿದೆ. ಅವರಿಂದ ಬಂದಿದ್ದು ತುಂಬ ಫೇಮಸ್, ಬ್ಯಾಂಗ್ಳೂರಲ್ಲಿರೋ ಫೇಮಸ್ ಡಾಕ್ಟರ್ಸು, ನ್ಯೂರೋ ಸರ್ಜನ್ ಅವರು. ಅವ್ರ ಹತ್ರ ಎಲ್ಲ ಜಸ್ಟ್ 2 ಮಿನಿಟ್ಸ್ಗೆನೆ 2500 ಚಾರ್ಜ್ ಮಾಡ್ತಾರೆ ಜಸ್ಟ್ ವಿಸಿಟಿಗೆ. ಅವ್ರ ಹತ್ರ ನಾವೇನು ಕ್ವಶನ್ಸ್ ಏನು ಕೇಳೋಂಗೆ ಇಲ್ಲ. ಅವ್ರ ಎಂಟ್ರಿ ಮಗು ನೋಡಿದ್ದು ಲೈಕ್ ಹಿಂಗೆ ಓಡಾಡ್ತಾರೆ, ಅವ್ರು ಸೊ ಹೈಪರ್ ಆಕ್ಟಿವ್. ಆ್ಯಂಡ್ ಅವರಲ್ಲೇನೋ ಒಂದು ಸ್ಪೆಷಲೈಸ್ಡ್ ಇಂಜೆಕ್ಷನ್ ಇದೆ, ಅದನ್ನು ಕೊಡಿಸಿ 3 ಮಂತ್ಸ್. ಅದು ಆ್ಯಕ್ಚುಲಿ ಒಂದು ಇಂಜೆಕ್ಷನ್ ಬಂದು 20,000 ಪರ್ ಮಂತ್ ಅದು ಆ್ಯಕ್ಚುಲಿ. ಮತ್ತು ಥೆರಪಿಗೆಲ್ಲ ನಾನು ಎವ್ರಿ ಮಂತ್ 30,000 ಮೇಲೆ ನಾನು ಕೊಡ್ತಾ ಇದ್ದಿದ್ದು. ಎಲ್ಲ ಕಡೆ ಸುಮಾರು ಫುಡ್. ಈಗ ಯಾವುದು ಪ್ರಜ್ಞಾನ್ ಅಂತ ಇದ್ದಾರೆ, ಅವ್ರು ಫಸ್ಟ್ ಸೆಂಟರ್ ಸ್ಟಾರ್ಟ್ ಮಾಡಿದಾಗ ಐದೇ ಜನ ಇದ್ದಿದ್ದ ಮಕ್ಕಳು, ಅದ್ರಲ್ಲಿ ನನ್ನ ಮಗನೂ ಒಬ್ಬ ಇದ್ದ. ಈಗ ಅವ್ರದ್ದು ಮಾಮ್ಸ್ ಬಿಲೀಫ್ ಏನೋ ಟೈಅಪ್ ಆಗಿ ಸುಮಾರು ಆಲ್ ಓವರ್ ಬ್ಯಾಂಗ್ಳೂರಲ್ಲಿ ಐದಾರು ಸುಮಾರು ಸೆಂಟರ್ಸ್ ಇದೆ, ಎಲ್ಲ ಕಡೆ ಸೆಂಟರಲ್ಲಿ. ಮೇಯ್ನ್ ಇವರು ನಮ್ಗೆ ಗೊತ್ತಿದ್ದಾರೆ. ಅವರಲ್ಲಿ ಏನೋ ಅಷ್ಟು ಇಂಪ್ರೂವ್ಮೆಂಟ್ ಎಲ್ಲೂ ಕಾಣಿಸ್ಲಿಲ್ಲ. ಡಾಕ್ಟರ್ಸ್ ಹೇಳಿದ ಒಂದೇನಂದ್ರೆ ಕೆಲವೊಂದಕ್ಕೆ ಆನ್ಸರ್ಸ್ ಇರಲ್ಲ, ನೋ ಆನ್ಸರ್. ಹುಟ್ಟಿದಾಗಿಂದ ಇದು ಬರುತ್ತೆ, you have to accept ಅಷ್ಟೇ, ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಮಗುದು. ನಾನು ಸರ್ ಹತ್ರ ಬಂದ ಮೇಲೆ ನನ್ನ ಎಲ್ಲಾ ಕ್ವೆಶನ್ಗೆ ಆನ್ಸರ್ ಮಾಡಿದ್ದು ಅವರೊಬ್ರೆ. ಸೊ ಆ ಇದ್ರಿಂದಾನೇ ನನಗೆ ನಂಬಿಕೆ ಬಂದು ನಾನು ಇಲ್ಲಿ ಥೆರಪಿ ಕೊಡ್ಸಕ್ ಸ್ಟಾರ್ಟ್ ಮಾಡಿ. ಸೊ ಎಷ್ಟೋ ಪೇರೆಂಟ್ಸ್ಗೆ ಇದೇ ತರ ಇಲ್ಲಿ ತುಂಬಾ ಜನ ಬರ್ತಾರೆ, ಅವ್ರಿಗೆ ಕ್ವೆಶನ್ಸ್ ಇರುತ್ತೆ, ಎಷ್ಟೋ ಜನಕ್ಕೆ ಇರುತ್ತೆ, ಹಿಂಗೆ ಯಾಕಾಯ್ತು ಮಗು, ನಿನ್ನೆನೋ ಒಬ್ರು ಬಂದಿರೋ ಪೇರೆಂಟು ಈ ತರ ಇದೆ ಯಾಕೆ ಏನು ಅಂತ. ಆ ಕ್ವೆಶನ್ಗೆ ಯಾರು ಆನ್ಸರ್ ಮಾಡೋರೇ ಇಲ್ಲ. ಸೊ ಈ ಥೆರಪಿ ನಾನು ಆಲ್ಮೋಸ್ಟ್ ಹುಡುಕಿ ಎಷ್ಟು ಥೆರಪಿ ಸೆಂಟರ್ ಹುಡುಕಿ ಈ ಥರ ಥೆರಪಿ ಎಲ್ಲೂ ಮಾಡೋದು ಇಲ್ಲ, ಇದರಿಂದ ಕ್ಯೂರ್ ಆಗೋದು ಇಲ್ಲ. ಫಸ್ಟ್ ಆಫ್ ಆಲ್ ತುಂಬ ಮೆಡಿಸಿನ್ಸ್ ಕೊಟ್ಟರು, ನ್ಯೂರೋಪಿಡ್ರೇಟಿಕ್ಕು, ಅದರಿಂದ ಸೈಡ್ ಎಫೆಕ್ಟ್ಸ್ ಆಗಿ ನನ್ನ ಮಗನಿಂದ ನಾವು ಫುಲ್ ಫ್ಯಾಮಿಲಿನೇ ಫುಲ್ ಸಫರ್. ಆಫ್ಟರ್ ನಾನು ಇಲ್ಲಿಗೆ ಬಂದ ಮೇಲೇ ಅಟ್ಲೀಸ್ಟ್ ನನ್ನ ಮಗ ಹೀಗಿದ್ದಾನೆ ಅಂತ ಅಕ್ಕಪಕ್ಕದವರೆಲ್ಲ ಕೇಳ್ತಾ ಇರೋರು, ಸ್ಕೂಲಿಗೆ ಹೋಗಲ್ಲ.
ಅಟ್ಲೀಸ್ಟ್ ಒಂದು ನಾರ್ಮಲ್ ಲಿವಿಂಗ್ ಲೈಫಿಗೆ ಬಂದಿದ್ದು ನಾನಿಲ್ಲಿ ಬಂದಮೇಲೆ. So thank you sir. ನನ್ನ ಮಗನಿಗೂ ಆಫ್ಟರ್ ಕೋವಿಡ್ಡು ಅವನಿಗೆ ಎಜುಕೇಷನ್ ಇದರಲ್ಲಿ ತುಂಬ ಕಷ್ಟ ಆಗ್ತಾಯಿತ್ತು ಅದಕ್ಕೆ. ಏಯ್ತಲ್ಲಿ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು ಅವನಿಗೆ. ಕೋವಿಡ್ 2 ಇಯರ್ಸ್ ಇತ್ತು. ಸೊ ತುಂಬ ICSE syllabus full. ಅವನಿಗೆ ಓದೋಕ್ಕೆ ಕಷ್ಟ ಆಗ್ತಾ ಇತ್ತು. ಅನ್ನೋದ್ರಲ್ಲಿ ನಿದ್ದೆ ಮಾಡ್ತಾ ಇರಲಿಲ್ಲ, ಊಟ ಮಾಡ್ತಾ ಇರಲಿಲ್ಲ. ಸೊ ಇವಂದು ಅಷ್ಟೇ ಇತ್ತು, ಅವನದು ಅಷ್ಟೇ ಪ್ರಾಬ್ಲಮ್ಸ್ ಇತ್ತು. ಸೊ ಇಬ್ರಿಗೂ ಹೀಲ್ ಮಾಡಿ ಅವ್ನು 10th ಇವಾಗ. ಅವನ ಬಗ್ಗೆ ನಾನು ಯೋಚನೆ ಮಾಡಲ್ಲ, because ಯಾಕಂದರೆ ಅವನೀಗ 90 ಮೇಲೆ ತೊಗೊತಾನೆ ವಿತ್ ಇನ್ ICSE. ಅವ್ರ ಸ್ಕೂಲಲ್ಲಿ 90 ಮೇಲೆ ಬರೋ ಕೆಪಾಸಿಟಿ ಇದೆ. ಬೋರ್ಡ್ ಎಕ್ಸಾಮು, ಅವನಿಗೆ ಇಂಟ್ರೆಸ್ಟ್ ಬಂದಿದೆ, ಅವನೇ ಕಷ್ಟಪಟ್ಟು ಓದ್ತಾನೆ. ನಾನು ಇಷ್ಟು ತೆಗಿಬೇಕನ್ನೋ ಒಂದು ಅವನಿಗೆ ಏಮ್ ಇದೆ. ಸೊ ಇಷ್ಟೆಲ್ಲ ನನ್ನ ಲೈಫ್ ಚೇಂಜ್ ಆಗಿದ್ದಕ್ಕೆ ಈ ಸೆಂಟರಿಗೆ ಬಂದಮೇಲೆ, ಇಲ್ಲಿಗೆ ಬಂದಮೇಲೆ. So thank you so much, sir.
ಇಲ್ಲಿ ತೊಂದರೆ ಇಲ್ಲ.